Welcome back to my YouTube channel. ನಾನು ಇವಾಗ ಶೇರ್ ಮಾಡ್ತಿರೋ ರೆಸಿಪಿ ಬಂದು ಸ್ಪೈಸಿ ಎಗ್ ಆಮ್ಲೆಟ್. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಮೊದಲು ಒಂದು ಬೌಲ್ ತೊಗೊಂಡು ಅದಕ್ಕೆ ಎರಡು ಮೀಡಿಯಮ್ ಸೈಜ್ದು ಈರುಳ್ಳಿನ ಹೆಚ್ಕೊಂಡು ಹಾಕ್ಕೊಬೇಕಾಗುತ್ತೆ. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಎಗ್ ಹಾಕ್ಕೊತಿದ್ದೀರ ಆ ಕ್ವಾಂಟಿಟಿಯಲ್ಲಿ ನೀವು ಹಾಕ್ಕೊಬೇಕಾಗುತ್ತೆ ಈರುಳ್ಳಿನ. ಈರುಳ್ಳಿ ಹಾಕಿದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ನಾನಿಲ್ಲಿ 3 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ ಒಂದು ಎಗ್ ಮಾಡ್ತಾಯಿರೋದು ಒಬ್ಬರಿಗೆ, ಆದ್ದರಿಂದ 3 ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಮೊಟ್ಟೆ ಹಾಕಿದ್ರೆ ಜಾಸ್ತಿ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಬೇಕಾಗುತ್ತೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಬೇಕಾಗುತ್ತೆ. ಇವಾಗ ಸ್ವಲ್ಪ ನಾನು ಕಾಳು ಮೆಣಸಿನ ಪುಡಿನ ಆ್ಯಡ್ ಮಾಡ್ಕೊತಿದ್ದೀನಿ. ಪೆಪ್ಪರ್ ಪೌಡರ್, ನೀವು ವೈಟ್ ಪೆಪ್ಪರ್ ಪೌಡರು ಹಾಕ್ಕೊಬೋದು, ಬ್ಲ್ಯಾಕ್ ಪೆಪ್ಪರ್ ಪೌಡರು ಹಾಕ್ಕೊಬೋದು, ನಿಮಗೆ ಯಾವ್ದು ಬೇಕಾದ ಹಾಕ್ಕೊಳ್ಳಿ ನಿಮ್ಮ ಆದ್ಯತೆಗೆ ತಕ್ಕ ಹಾಗೆ. ಸ್ವಲ್ಪ ಇಲ್ಲಿ ನಾನು ಅಚ್ಕಾರದ ಪುಡಿನ ಹಾಕ್ಕೊತಿದ್ದೀನಿ. ನಾನು ಹಾಕ್ಕೊತಾ ಇರೋದು MTRದು, ನಿಮಗೆ ಯಾವ ಬ್ರ್ಯಾಂಡ್ ಬೇಕು ನೀವು ಅಲ್ಲಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಬ್ಬರಿಗೆ ಮಾಡ್ತಿರೋದ್ರಿಂದ ಒಂದು ಮೊಟ್ಟೆ ಹಾಕ್ಕೊತಿದ್ದೀನಿ. ನಿಮ್ಗೆ ಒಂದು ಮೊಟ್ಟೆ ಸಾಲಲ್ಲ ಅಂತ ಅಂದರೆ ನೀವೆರಡು ಅಥವಾ 3 ಹಾಕ್ಕೊಬೋದು. ನಾನು ಒಂದು ಮೊಟ್ಟೆನೇ ತುಂಬ ಹೆಚ್ಚು, ಆದ್ದರಿಂದ ನಾನು ಒಂದು ಹಾಕ್ಕೊತಿದ್ದೀನಿ. ಮೊಟ್ಟೆ ಒಡೆದು ಹಾಕಿದ್ಮೇಲೆ ಎಲ್ಲನೂ ಚೆನ್ನಾಗಿ ಮಿಕ್ಸರಲ್ಲಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೀವು ಸ್ಪೂನಲ್ಲಿ ಕೂಡ ಮಾಡ್ಕೊಬೋದು ಅಥವಾ ಈ ಥರ ನೀರಲ್ಲಿದ್ದರೆ ಇದ್ರಲ್ಲಿ ಕೂಡ ಮಾಡ್ಕೊಬೋದು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಮಿಕ್ಸ್ ಮಾಡಿ ರುಚಿಗೆ ಮತ್ತು ಖಾರನ ನೋಡಿ. ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿರೋದ್ರಿಂದ ಸ್ವಲ್ಪನೇ ಸ್ವಲ್ಪ ಹಾಕ್ಕೊಳ್ಳಿ ಅಚ್ಚ ಖಾರದ ಪುಡಿ. ನಿಮಗೆ ಕಮ್ಮಿ ಆಯಿತು ಅಂತ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಸಾಲ್ಟು ಖಾರ ಎಲ್ಲ ನೋಡಿ ಆದಮೇಲೆ ಇವಾಗ ತವಾನ ತೊಳೆದು ನಾನು ಇವಾಗ ತವಾನ ಬಿಸಿಗಿಡ್ತಿದ್ದೀನಿ ನೋಡಿ. ತವಾ ಬಿಸಿ ಆದಮೇಲೆ ನಾನು ಸ್ವಲ್ಪ ಎಣ್ಣೆ ಸವರ್ತೀನಿ. ನೀವು ತುಪ್ಪ ಕೂಡ ಸವರ್ಬೋದು. ತುಪ್ಪ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ, ನನಗೆ ಇಷ್ಟ ಆಗಲ್ಲ. ಸೊ ಅದರಿಂದ ನಾನು ಎಣ್ಣೆನೇ ಸವರ್ಕೊತಿದ್ದೀನಿ. ಎಣ್ಣೆನ ಫುಲ್ ತವಕ್ಕೆ ಹಾಕ್ಕೊಬೇಕಾಗುತ್ತೆ. ನೀವು ಎಲ್ಲೆಲ್ಲಿ ಸ್ಪ್ರೆಡ್ ಮಾಡ್ತೀರಾ ಆ ಕಡೆ ನೀವು ಎಣ್ಣೆನ ಸವರ್ಕೊಬೇಕಾಗುತ್ತೆ. ಹಿಂಗೆ ಎಣ್ಣೆನ ಸವರಿ ಆದಮೇಲೆ ತವ ಬಿಸಿಯಾಗಿದೆ ಅನ್ನೋದು ನೋಡಿ ಈಗ ನಾನು ಆಮ್ಲೆಟ್ನ ಹಾಕ್ಕೊತಿದ್ದೀನಿ. ಅದು ಈರುಳ್ಳಿ ಇರೋದ್ರಿಂದ ಗಟ್ಟಿಗೆ ಇರುತ್ತೆ, ಸೌಟಲ್ಲಿ ನೀವು ಆರಾಮ್ಸೆ ಹಾಕ್ಕೊಬೋದು. ತವಕ್ಕೆ ನಾನು ಅದು ಹಿಟ್ಟನ್ನೆಲ್ಲ ಬಿಟ್ಟು ಆದಮೇಲೆ ನಾನು ಸ್ವಲ್ಪನೇ ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡ್ಕೊತಾ ಹೋಗ್ತಿದ್ದೀನಿ. ಎಣ್ಣೆ ಹಾಕಿದ್ರೆ ಆಮ್ಲೆಟ್ ಅಂಟಲ್ಲ ತವಕ್ಕೆ ಅನ್ನೋ ರೀಸನಿಗೆ ಎಣ್ಣೆ ಹಾಕ್ಕೊತಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಎಲ್ಲ ಕಡೆಯೂ ಸ್ಪ್ರೆಡ್ ಆಗಬೇಕು ಎಣ್ಣೆ. ನೀವು ಹಾಗೆ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಬೇಕಾಗುತ್ತೆ. ಎಣ್ಣೆ ಎಲ್ಲ ಹಾಕಿ ಒಂದು 2 ಮಿನಿಟ್ಸ್ ಬಿಟ್ಟು ಆದಮೇಲೆ ನೋಡಿ, ಅದು ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸೈಡಲ್ಲೆಲ್ಲ ಬಿಡಿಸ್ಕೊಂಡು ಉಲ್ಟಾ ಮಾಡಿ ಬೇಯಿಸ್ಕೊಳ್ಳಿ. ಕಿತ್ತೋಗೋ ಚಾನ್ಸಸ್ ಇರುತ್ತೆ, ಮೆಲ್ಲಗೆ ಬೇಯಿಸ್ಕೊಳ್ಳಿ. ನೋಡಿ ಈಗ ಎರಡು ಸೈಡು ಬೆಂದಿದೆ. ಇದು ಫೈನಲಿ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ನೀವು ಇದನ್ನು ಬೇಳೆ ಸಾಂಬಾರು ಜೊತೆ ಊಟಕ್ಕೆ ಸೈಡ್ಸಾಗಿ ಕೊಡ್ಬೋದು, ಅಥವಾ ಈವ್ನಿಂಗ್ ಟೈಮ್ ಕಾಫಿ ಜೊತೆ ಸೈಡ್ಸಾಗಿ ತಿನ್ಬೋದು. ಮಕ್ಳುಗಳು ಏನಾದ್ರು ಹಠ ಮಾಡ್ತಿದ್ದರೆ ತಿಂಡಿ ಬೇಕು ಅಂತ ಅವರಿಗೆ ತಿಂಡಿ ಈ ಥರನೂ ಕೊಡ್ಬೋದು, ಇಷ್ಟಪಟ್ಟು ತಿಂತಾರೆ. ಒಮ್ಮೆ ಟ್ರೈ ಮಾಡಿ, ತುಂಬ ಈಸಿ ರೆಸಿಪಿ, ತುಂಬ ಚೆನ್ನಾಗಿರುತ್ತೆ. ಇದೇ ಥರದ ಹೆಚ್ಚಿನ ವೀಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.